ಸಿದ್ಧಾರೂಢರ ಪುರಾಣ ಕೂಡ ಇಲ್ಲಿ ನಡೆದು ಹನ್ನೊಂದು ವರ್ಷ ಪರ್ಯಂತರವಾಗಿ ನಡೆದು ಬಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾಯಿ ವಿಶೇಷವಾದಂಥ ಕಾರ್ಯಕ್ರಮ ದಿನಾಂಕ ಮೂವತ್ತೊಂದು ದಾನಮ್ಮ ದೇವಿಯ ಒಂದು ತೊಟ್ಟಿಲು ಕಾರ್ಯಕ್ರಮ ಗುರುವಾರ ಮೂವತ್ತೊಂದು ಏಳು, ಅದರಂತೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಏಳನೇ ತಾರೀಕು ಲೋಕ ಕಲ್ಯಾಣಾರ್ಥವಾಗಿ ಹೋಮ ನಡೆಸಲಾಗುವುದು. ಮತ್ತು ಮುಂದೆ ಹದಿನಾಲ್ಕನೇ ತಾರೀಕಿಗೆ ದಾನಮ್ಮ ದೇವಿಯ ಒಂದು ಕಂಕಣ ಕಟ್ಟೋ ಕಾರ್ಯಕ್ರಮ, ವಿವಾಹ ಕಾರ್ಯಕ್ರಮ, ವಿಶೇಷವಾಗಿ ಮದುವೆ ಕಾರ್ಯಕ್ರಮ ನಡೆಸಲಾಗುವುದು. ಅದೇ ಮುಂದೆ ಇಪ್ಪತ್ತೊಂದನೇ ನಾಲ್ಕನೇ ಗುರುವಾರ ಇಡೀ ಒಂದು ಕರ್ನಾಟಕದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ದಾನಮ್ಮ ದೇವಿ ಎರಡು ಸಾವಿರದ ಐದು ನೂರ ಒಂದು ಮಂದಿ ಮುತ್ತೈದರನ್ನು ಇಲ್ಲಿ ಉಡಿ ತುಂಬಿ, ಇದು ಪ್ರಾರಂಭದಲ್ಲಿ ಒಂದು ಇಪ್ಪತ್ತು ವರ್ಷಗಳಿಂದ ನಲವತ್ತು ಮಂದಿಯಿಂದ ಪ್ರಾರಂಭ, ಇವತ್ತು ಎರಡೂವರೆ ಸಾವಿರ ಮುತ್ತೈದರು ಉಡಿ ತುಂಬಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಂಡಿದ್ದಾರೆ. ಮಕ್ಕಳಿಲ್ಲದವರಿಗೆ ಮಕ್ಕಳು, ಮದುವೆ ಆಗದಿದ್ದವರಿಗೆ ಮದುವೆ, ತಮ್ಮ ಏನೇ ಅಡೆತಡೆಗಳಿಂದ ತಾಯಿಯಿಂದ ಬಗೆಹರಿಸಿಕೊಂಡಿದ್ದಾರೆ. ಆ ಕಾರ್ಯಕ್ರಮಗಳು ಇವತ್ತಿನ ದಿವಸ ಭವ್ಯ ವಿಜೃಂಭಣವಾಗಿ ಇಪ್ಪತ್ತೈದನೇ ವರ್ಷದ ಅಂಗವಾಗಿ ಅದು ಕೂಡ ಇಪ್ಪತ್ತೊಂದನೇ ತಾರೀಕಿಗೆ ನಡೀತಾ ಇದೆ. ಕೊನೆಯದಾಗಿ ಇಪ್ಪತ್ನಾಲ್ಕನೇ ನಾಲ್ಕನೇ ತಾರೀಕಿಗೆ ಭವ್ಯವಾದ ಮೆರವಣಿಗೆ. ಆ ಮೆರವಣಿಗೆ ಅಂದರೆ ಒಂದು ಪಲ್ಲಕ್ಕಿ ಉತ್ಸವ, ಕುಂಭಮೇಳ ಹಾಗೂ ಹನ್ನೊಂದು ಮಂದಿ ಹರಿಗುರು ಶರಣರ ಭಾವಚಿತ್ರದ ಮೆರವಣಿಗೆ, ಈ ರೀತಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಗಳಿಗೆ ತಾವು ಭಕ್ತಾದಿಗಳು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ನಾಳಿನ ಕಾರ್ಯಕ್ರಮ ಕೂಡ ತಾವು ತಂದು ಶೋಭೆಯನ್ನು ಕೊಟ್ಟು, ಅದರಂತೆ ಹದಿನೈದನೇ ತಾರೀಕಿನ ದಿವಸ ಸಾಯಂಕಾಲ ಬೆಳಗ್ಗೆ ಧ್ವಜ ಧ್ವಜಾರೋಹಣೋತ್ಸವ, ಸಾಯಂಕಾಲ ಈ ಒಂದು ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಶ್ರೀ ವೇದಮೂರ್ತಿ ಶ್ರೀಶೈಲಯ್ಯ ಅವರ ಒಂದು ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಈ ಎಲ್ಲ ಭಕ್ತಾದಿಗಳು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸುವಾಗಾಗಿ ನನ್ನ ಸಂಸ್ಥೆಯ ಪದಾಧಿಕಾರಿಗಳು, ಸಂಸ್ಥೆಯ ಉಪಾಧ್ಯಕ್ಷರು ಮತ್ತು ಗಜಾನನ ಮಿತ್ರ ಮಂಡಳದ ಪದಾಧಿಕಾರಿಗಳು, ಅಧ್ಯಕ್ಷರು ಇವರೆಲ್ಲರ ಒಂದು ವಿನಂತಿಪೂರ್ವಕವಾಗಿ ಅವರ ವತಿಯಿಂದ ಮತ್ತು ನಮ್ಮ ನಗರದ ಈ ಆನಂದಮಯೂರ ನಗರದ ಭಕ್ತರ ವತಿಯಿಂದ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.